ಬಿ.ಲಿಂಗೇಶ್ವರ್ ತಂಡಕ್ಕೆ ಭರ್ಜರಿ ಬೆಂಬಲ, ಹೋದ ಕಡೆಯೆಲ್ಲ ಮತದಾರರ ಭವ್ಯ ಸ್ವಾಗತ. ದಿನೇ ದಿನೇ ಹೆಚ್ಚಾಗುತ್ತಿದೆ ಅಬ್ಬರದ ಪ್ರಚಾರ. ಮಂಡ್ಯ, ಮೈಸೂರು, ಕೊಡಗು, ಹಾಸನ, ಚಿಕ್ಕಮಗಳೂರು, ಮಂಗಳೂರು, ಉಡುಪಿ, ಶಿವಮೊಗ್ಗ, ದಾವಣಗೆರೆ ಇನ್ನೂ ಮುಂತಾದ ಜಿಲ್ಲೆಗಳಲ್ಲಿ ಬಿ.ಲಿಂಗೇಶ್ವರ್ ತಂಡದಿಂದ ಭರ್ಜರಿ ಬಿರುಸಿನ ಪ್ರಚಾರ ಹೆಚ್ಚಾಗಿದೆ. ಎಲ್ಲೆಡೆಗಳಲ್ಲೂ ಕುರುಹಿನಶೆಟ್ಟಿ ಕುಲ ಬಾಂಧವರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬಿ.ಲಿಂಗೇಶ್ವರ್ ತಂಡಕ್ಕೆ ಮತ ನೀಡಿ ಗೆಲ್ಲಿಸುವುದಾಗಿ ಘೋಷಿಸುತ್ತಿದ್ದಾರೆ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ.
ಕೆಆರ್ಪೇಟೆ, ಕಿಕ್ಕೇರಿ, ಚನ್ನರಾಯಪಟ್ಟಣ, ಹೊಳೆನರಸೀಪುರ, ಬೆಳ್ಳೂರು ಇನ್ನೂ ಮುಂತಾದ ಕಡೆಗಳಲ್ಲಿ ಸ್ವಯಂಪ್ರೇರಿತವಾಗಿ ಮತದಾರರು ಈ ಬಾರಿ ಬಿ.ಲಿಂಗೇಶ್ವರ್ ತಂಡಕ್ಕೆ ಮತ ಹಾಕಿ ಗೆದ್ದೆ ಗೆಲ್ಲಿಸುತ್ತೀವಿ ಎಂಬುದಾಗಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಗೆದ್ದೆ ಗೆಲ್ಲಿಸುತ್ತೀವಿ ಎಂಬುದಾಗಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಗೆದ್ದೆ ಗೆಲ್ಲಿಸುತ್ತೀವಿ ಎಂಬುದಾಗಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಗೆದ್ದೆ ಗೆಲ್ಲಿಸುತ್ತೀವಿ ಎಂಬುದಾಗಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ನೀ ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ.
ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ, ನಿನ್ ಹಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ನೆಲ ಜಲಗಳು ನಗು ನಗುತ್ತಿವೆ, ದನ ಕರುಗಳು ಸಡಗರದಲ್ಲಿ ಅದ ನೋಡುತ್ತ ತಾವೀಗಿದೆ.
ನಮಸ್ಕಾರ ನನ್ನ ಪ್ರೀತಿಯ ಕುರಿಶೆಟ್ಟಿ ಕುಲ ಬಾಂಧವರೇ, ತಮಗೆ ಈಗಾಗಲೇ ನಾನು ಚಿರಪರಿಚಿತಳಾದಂತಹ ರೂಪಾ ಲಿಂಗೇಶ್ವರ್ BBMP ಸದಸ್ಯಳು. ಇದೇ 25 ಹಾಗೂ 30ನೇ ಸಾಲಿನ ಚುನಾವಣೆಯಲ್ಲಿ ನನ್ನ ಪತಿಯವರಾದಂತಹ ಲಿಂಗೇಶ್ವರ್ ಸ್ಪರ್ಧಿಸುತ್ತಿದ್ದು, ಸಾಕಷ್ಟು ವಿಚಾರಧಾರೆಗಳು ಅವರಲ್ಲಿದ್ದು, ಮುಂದೆ ಬರುವಂತಹ ಎಲ್ಲ ದಿನಗಳಲ್ಲಿ, ಈಗ ಬರುವಂತಹ ಎಲ್ಲ ಸಾಲುಗಳಲ್ಲಿ ತಮ್ಮ ಕಾರ್ಯವೈಖರಿಯನ್ನು ನಿಷ್ಠೆಯಿಂದ ಅವರ ತಂಡದ ಒಟ್ಟಿಗೆ ಅವರು ನೆರವೇರಿಸುವಂತಹ ಬುದ್ಧಿಜೀವಿಗಳಾಗಿದ್ದಾರೆ. ತಮ್ಮ ಒಂದು ಗುರಿಯನ್ನು ಇಟ್ಟುಕೊಂಡು ಮುಂದೆ ಬರುವಂತಹ ಕೆಲಸಗಳು ಬಹಳಷ್ಟಿವೆ ಅವರಲ್ಲಿ. ಯಾಕಂದರೆ ಅವರನ್ನ ಬಹಳ ಹತ್ತಿರದಿಂದ ಅವರನ್ನು ಕಂಡಿರೋದ್ರಿಂದ ರಾಜಕೀಯದಲ್ಲಿ ಸಕ್ರಿಯವಾಗಿ ನನ್ನೊಟ್ಟಿಗೂ ಸಹ ಅವರು ಜೊತೆಯಲ್ಲಿ ಇದ್ದು ಎಲ್ಲ ಕಾರ್ಯಗಳಲ್ಲಿ ಕೈಗೂಡಿಸಿಕೊಂಡು ನಡೆಸುವಂತವರಾಗಿದ್ದಾರೆ. ಹಾಗೆಯೇ ಮುಂದೆ ಬರುವಂತಹ ಅವರ ಒಂದು ಕಾರ್ಯವೈಖರಿ ಏನಿರ್ಬೋದು ಅಂತ ನಾವು ಯೋಚನೆ ಮಾಡೋದಾದರೆ, ನಮ್ಮ ರಾಜಕೀಯದಲ್ಲಿ ಸಕ್ರಿಯವಾಗಿ ನಾವಿದ್ದಿದ್ದು ನಾವೊಬ್ಬರೇ ಆಗಿಬಿಟ್ವೇನೋ ನಮ್ಮ ಒಂದು ಸಂಘದಲ್ಲಿ, ನಮ್ಮ ಜನಾಂಗದಲ್ಲಿ ರಾಜಕೀಯದಲ್ಲಿ ಬಹಳಷ್ಟು ಹಿಂದೆ ಉಳಿದಿದ್ದೇವೆ. ಸರ್ಕಾರದ ಅನುದಾನ ತರುವುದಾಗಲಿ, ಸರ್ಕಾರದಿಂದ ಯಾವುದೇ ಯೋಜನೆಗಳಾಗಲಿ ನಮ್ಮ ಸಂಘಕ್ಕೆ ಹಾಗೂ ನಮ್ಮ ಸಂಘವನ್ನು ಗುರುತಿಸುವಂತಹ ಯಾವ ಕಾರ್ಯಗಳು ನಮ್ಮಿಂದ ನಡೆಯದೇ ಇಲ್ಲದಂಥ ಪಕ್ಷದಲ್ಲಿ ಬಹಳಷ್ಟು ಕ್ಲಿಷ್ಟಕರವಾದಂತಹ ಈ ಸಂದರ್ಭದಲ್ಲಿ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ರಾಜಕೀಯವಾಗಿ ಬಹಳಷ್ಟು ಮುಂದೆ ಹೋಗಬೇಕಾಗಿದೆ. ಇದಕ್ಕೆಲ್ಲವೂ ಒಂದು ಒಳ್ಳೆಯ ಒಂದು ನಾಯಕನ ಅವಶ್ಯಕತೆ ಇದೆ ನಮ್ಮ ಸಂಘಕ್ಕೆ. ಈ ನಾಯಕನ ಹಾಗೂ ತಂಡದ ವತಿಯಿಂದ ಎಲ್ಲ ಕಾರ್ಯಗಳು ನೆರವೇರಬೇಕು ಅಂದರೆ ತಮ್ಮ ಉತ್ತಮವಾದಂತಹ ಆಯ್ಕೆ ಬಿ ಲಿಂಗೇಶ್ವರ್ ಅವರನ್ನು ಈ ಬಾರಿ ಚುನಾವಣೆಯಲ್ಲಿ ನಿಮ್ಮ ಆಯ್ಕೆ ಆಗಿರಬೇಕು ಅಂತ ನಾನು ಇಷ್ಟಪಡ್ತೇನೆ. ಯಾಕಂದರೆ ಅವ್ರ ರಾಜಕೀಯದಲ್ಲಿ ಈಗಾಗಲೇ ಇದ್ದು ಎಲ್ಲ ರೀತಿಯ ಜನರು, ಎಲ್ಲ ರೀತಿಯ ಭಾವನೆಗಳನ್ನು ಎಲ್ಲ ಪಕ್ಷದ ವತಿಯಿಂದ ನಾವು ತೊಡ್ಕೊಂಡು ಬಂದಿರೋದ್ರಿಂದ ಇದು ಏಕಪಕ್ಷವಾಗಿ ಅಂದ್ರೆ ನಮ್ಮ ಸಮಾಜದ ಏಳಿಗೆಗಾಗಿ ನಾವು ಶ್ರಮಿಸಬೇಕು. ಇಲ್ಲಿ ಯಾವುದೇ ಭೇದ ಭಾವ ಇಲ್ಲದಲೇ ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಕಾರ್ಯವೈಖರಿಯನ್ನು ನಾವು ನಡೆಸ್ಕೊಂಡು ಹೋಗ್ಬೇಕಾಗಿದೆ. ಇಲ್ಲಿ ನೀವು ಆಯ್ಕೆ ಮಾಡುವಂತಹ ವ್ಯಕ್ತಿ, ಅವರ ಗುಣ, ಅವರು ಮಾಡುವಂತಹ ಕಾರ್ಯವೈಖರಿಯನ್ನು ನೋಡಿ ನೀವು ಈ ಬಾರಿ ಉತ್ತಮವಾದ ಮತವನ್ನು ಹಾಕಬೇಕು. ಹಾಗೇನೇನೆ ನಮ್ಮ ಸಮಾಜದ ಒಂದು ಜನಜಾಗೃತಿ ಏನಾಗಿದೆ ಇಲ್ಲಿ ಅಂದ್ರೆ, ಮೆಂಬರ್ಶಿಪ್, ನಮ್ಮ ಸದಸ್ಯತ್ವ ಬಹಳಷ್ಟು ಕಮ್ಮಿ ಆಗಿದೆ. ಅದಕ್ಕೆ ನಾವೆಲ್ಲರೂ ಒಟ್ಟುಗೂಡಿ ಆ ಒಂದು ಜಾಗೃತಿಯನ್ನು ಮೂಡಿಸಬೇಕಾಗಿದೆ. ಹಾಗೆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಸತಿ ಸೌಲಭ್ಯಗಳು, ಅವ್ರು ಓದಲಿಕ್ಕೆ ಸರ್ಕಾರದಿಂದ ಅನುದಾನಿತವಾಗಿ ತರುವಂಥದ್ದು ಅವ್ರಿಗೆ ಉಪಯೋಗ ಆಗುವಂಥದ್ದಾಗಿರ್ಬೋದು. ಹಾಗೆ ನಮ್ಮ ಕಟ್ಟಡಗಳ ನಿರ್ಮಾಣ ಆಗಿರ್ಬೋದು. ಇಷ್ಟು ನಾವೆಲ್ಲ ಸ್ವಾಮಿ ನೀಲಕಂಠನನ್ನು ಸ್ಮರಿಸುತ್ತಾ ನಾವೆಲ್ಲವೂ ಹೇಳುತ್ತೇವೆ, ಅವನಲ್ಲಿ ನಾವು ಮೊರೆ ಹೋಗ್ತೇವೆ. ಆದ್ರೆ ಅವನಿಗೆ ಅಂತ ನಮ್ಮ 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 ಒಂದು ಸಮಾಜದಲ್ಲಿ ಅವನನ್ನು ಪೂಜಿಸುವಂತ ಜಾಗಗಳು ಬಹಳಷ್ಟು ಕಮ್ಮಿ ಇದೆ. ಹಾಗೆ ಭವನ ಕಟ್ಟಿರುವಂತಹ ಜಾಗದಲ್ಲಿ ಒಂದು ನೀಲಕಂಠ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂತ ಹೇಳಿಕೊಂಡಿದ್ದು ಬಹಳ ಸಂತೋಷ ತರ್ತು ನಮ್ಗೆ. ಯಾಕಂದ್ರೆ ನಾವು ಬಹಳ ದೂರ ಹೋಗಿ ಸ್ವಾಮಿಯನ್ನು ಪೂಜಿಸುವಂತಹ ಕಾರ್ಯಕ್ರಮಗಳು ನಡೆಯುವಂಥದ್ದಿತ್ತು. ಆದ್ರೆ ಈಗ ಅಲ್ಲೇ ಭವನ ಆಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಒಟ್ಟಾಗಿ ಅಲ್ಲೇ ವಿದ್ಯಾರ್ಥಿಗಳ ಒಂದು ನಿಲುವೆಗೆ ಒಂದು ವಿದ್ಯಾರ್ಥಿಗಳಿಗೆ ಒಂದು ನೆಲೆ ಕಾಣುವಂಥದ್ದು. ಬಹಳಷ್ಟು ದೂರದಿಂದ ಬಂದು ಮಕ್ಕಳು ವಿದ್ಯೆ ಓದಕ್ಕೆ ಅಂತ ಬಂದಾಗ ಇಲ್ಲಿ ಬಹಳ ಕಷ್ಟ ಆಗ್ತಾ ಇತ್ತು. ಈಗಾಗಲೇ ನಡ್ಸ್ಕೊಂಡು ಹೋಗಿದ್ದಾರೆ. ಆದ್ರೆ ಇನ್ನೂ ಉನ್ನತೀಕರಣವಾಗಿ ಬಹಳ ಆಧುನಿಕತೆಯಿಂದ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತಹ ಯೋಜನೆಗಳನ್ನು ಉಳ್ಳುವಂತಹ ಒಬ್ಬ ನಾಯಕನಿದ್ದಾನೆ ಅಂತಂದ್ರೆ ಅದು ನನ್ನ ಪತಿ ಅಂತ ಹೇಳಕ್ಕೆ ನಾನು ಬಹಳ ಸಂತೋಷವಾಗಿ, ನಿಷ್ಠೆಯಿಂದ, ಸತ್ಯಪೂರ್ವಕವಾಗಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ತಮ್ಮ ಮುಂದೆ ಬರುವಂತಹ ಚುನಾವಣೆಯಲ್ಲಿ ತಮ್ಮೆಲ್ಲರ ಸಹಕಾರ ಇದ್ದು ಬಹಳಷ್ಟು ಹೆಚ್ಚಿನ ಮಟ್ಟಿಗೆ ತಾವು ಬಂದು ಚುನಾವಣೆಯಲ್ಲಿ ಭಾಗವಹಿಸಿ ಅವರನ್ನು ಚುನಾಯಿತರನ್ನಾಗಿ ಮಾಡಬೇಕು. ಹಾಗೆ ನಮ್ಮ ಈ ಒಂದು ಕಾರ್ಯವೈಖರಿಯ ಒಂದು ನಿರ್ದಿಷ್ಟತೆ, ನಮ್ಮ ಏನು ಒಂದು ನಮ್ಮ ಮ್ಯಾಂಡೇಟರಿ ಏನ್ ನಾವು ಮಾಡ್ಕೊಂಡಿದೀವಿ ಅದಕ್ಕೆಲ್ಲದರ ಒಂದು ಆಶೀರ್ವಾದ ಬಂದು ಆ ಸ್ವಾಮಿ ನೀಲಕಂಠ ಸ್ವಾಮಿ ಹಾಗೂ ಸಾಕಮ್ಮನವರು, ಹಾಗೆ ನಾವು ಒಂದು ಪೂಜ್ಯ ಸ್ಥಾನ ಕೊಟ್ಟಿರುವಂತಹ ಸೋಮಣ್ಣನವರು, ಹೊಸಹೊಳಲು ಸೋಮಣ್ಣನವರು, ಅವರ ಒಂದು ತಂಡ, ಅವರ ಕಾರ್ಯವೈಖರಿ ಇಲ್ಲಿ ನಮ್ಗೆಲ್ಲರಿಗೂ ಸಹಕಾರ ಕೊಟ್ಟು ಮುಂದೆ ಬರುವಂತ ಚುನಾವಣೆಯಲ್ಲಿ ತಮ್ಮೆಲ್ಲರ ಆಶೀರ್ವಾದ ಸಿಗ್ಲಿ ಅಂತ ಕೇಳ್ಕೊಳ್ತಾ, ತಮ್ಮ ಪ್ರೀತಿಯ BBMP ಸದಸ್ಯಳಾದಂತಹ ರೂಪಾ ಲಿಂಗೇಶ್ವರ್ ತಮ್ಮಲ್ಲಿ ಕಳೆಕಳೆಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಿದ್ದೇನೆ. ನಮಸ್ಕಾರ.
ನಮಸ್ಕಾರ. ಶ್ರೀ ನೀಲಕಂಠೇಶ್ವರ ಸ್ವಾಮಿಯ ಆಶೀರ್ವಾದದೊಂದಿಗೆ ಸಾಕಮ್ಮನವರ ಸ್ಮರಿಸುತ್ತಾ, ನನ್ನ ಪ್ರೀತಿಯ ಕುರುನ್ಶೆಟ್ಟಿ ಸಮಾಜದ ಬಂಧುಗಳೇ, ನಾನು ನಿಮ್ಮ ಬಿ.ಲಿಂಗೇಶ್ವರ್. ನನ್ನ ತಂದೆ ಶ್ರೀ ಎಲ್ ಭೈರಪ್ಪನವರು ಹೈಕೋರ್ಟ್ ರಿಜಿಸ್ಟ್ರಾರ್ ಆಗಿದ್ದರು ಹಾಗೂ ನಮ್ಮ ಕುರುನ್ಶೆಟ್ಟಿ ಕೇಂದ್ರ ಸಂಘದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದರು. ನನ್ನ ಶ್ರೀಮತಿ ರೂಪಾ ಲಿಂಗೇಶ್ವರವರು ಬಿಬಿಎಂಪಿ ನಿಕಟಪೂರ್ವ ಸದಸ್ಯರು. ನಾನು ನನ್ನ ಬಾಲ್ಯ, ಶಿಕ್ಷಣ ಹಾಗೂ ಬದುಕನ್ನು ಬೆಂಗಳೂರಲ್ಲಿ ಕಟ್ಟಿಕೊಂಡಿದ್ದೇನೆ. ನನ್ನ ಸಮಾಜದ ಅಭಿವೃದ್ಧಿಗೆ ಮತ್ತು ಜನರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದ ನಾನು ಈ ಕುರುಶೆಟ್ಟಿ ಕೇಂದ್ರ ಸಂಘದ 2020ರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿದ್ದೇನೆ. ಕೇಂದ್ರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿ ಕೂಡ ಆಗಿರುತ್ತೇನೆ. ಇದು ನನ್ನ ಈ ಸ್ಪರ್ಧೆಗೆ ಪ್ರೇರಣೆ. ನಮ್ಮ ಸಮುದಾಯವನ್ನು ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಮತ್ತು ಮೂಲಭೂತ ಸೌಲಭ್ಯಗಳಲ್ಲಿ ಮುಂಚೂಣಿಗೆ ತರುವುದು ನನ್ನ ಕನಸಾಗಿರುತ್ತದೆ. ಪ್ರಾಮಾಣಿಕತೆ, ಸೇವಾ ಮನೋಭಾವ, ಸಮಾನತೆ ಮತ್ತು ಸಮಾಜದ ಏಳಿಗೆಗೆ ಹೆಚ್ಚಿನ ಮಹತ್ವ ನೀಡುತ್ತೇನೆ. ನಿಮ್ಮ ಬೆಂಬಲ ಮತ್ತು ವಿಶ್ವಾಸ ನನಗೆ ಬಹು ಮುಖ್ಯವಾಗಿರುತ್ತದೆ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ನನ್ನ ಮತ್ತು ನನ್ನ ತಂಡದ ಪರವಾಗಿ ನೀಡಬೇಕೆಂದು ವಿನಂತಿಸುತ್ತೇನೆ. ಇಂತಿ ನಿಮ್ಮ ಲಿಂಗೇಶ್ವರ್ ಮತ್ತು ತಂಡ.